ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಮತ್ತು ನಮ್ಮ ವಿಡಿಯೋ ಲೈಕ್ ಮಾಡಿ. ಇದನ್ನು ನಮಗೆ ಒಂದು ಸಾವಿರದ ಮುನ್ನೂರ ಆರು ಎಸ್ ಎಫ್ ಟಿ ನಲ್ಲಿ ನಿರ್ಮಿಸಲಾಗಿದೆ. ಮನೆ ಕಟ್ಟಿ ಎರಡು ವರ್ಷ ಕಳೆದಿದೆ. ಆದರೆ ಮಾಲೀಕರು ಒಂದು ವರ್ಷ ಮನೆಯಲ್ಲಿಯೇ ಇದ್ದರು. ನಂತರ ಅವರು ಯುಎಸ್ಗೆ ತೆರಳಿದರು ಮತ್ತು ಈ ಮನೆ ನಮ್ಮ ನಗರದಲ್ಲಿ ಉಳಿದಿದೆ. ಮಾಲೀಕರು ಯುಎಸ್ಗೆ ಹೋಗುವ ಮೊದಲು ಈ ಮನೆಯನ್ನು ಇಟ್ಟುಕೊಳ್ಳಲು ಬಯಸಿದ್ದರು. ಆದರೆ ಈಗ ಕೆಲವು ಸಮಸ್ಯೆಗಳಿಂದ ಅವರು ಮನೆಯನ್ನು ಮಾರಾಟ ಮಾಡಲು ಬಯಸುತ್ತಾರೆ. ಆದ್ದರಿಂದ ನೀವು ವರ್ಷದಿಂದ ಖಾಲಿ ಇರುವ ಮನೆಯನ್ನು ಖರೀದಿಸಲು ಬಯಸಿದರೆ ನಮ್ಮ ವೆಬ್ಸೈಟ್ಗೆ ಹೋಗಿ ಮತ್ತು ಎಲ್ಲಾ ವಿವರಗಳನ್ನು ಪರಿಶೀಲಿಸಿ. ನಿಮ್ಮ ಮನೆಯನ್ನು ನೀವು ಇಷ್ಟಪಟ್ಟರೆ ನಾವು ಮುಂದಿನ ಪ್ರಕ್ರಿಯೆಯನ್ನು ಮಾಡಬಹುದು. ಈ ಮನೆಯ ಮಾಲೀಕರು ಅತಿ ಕಡಿಮೆ ದರಕ್ಕೆ ಮಾರಾಟ ಮಾಡುತ್ತಿದ್ದಾರೆ ಎಂದರೆ ಇದೊಂದು ಉತ್ತಮ ಸುವರ್ಣಾವಕಾಶ ಎಂದುಕೊಳ್ಳಬಹುದು. ನಿಜವಾಗಿಯೂ ಮನೆ ಖರೀದಿಸಲು ಬಯಸುವವರಿಗೆ ಇದು ಒಳ್ಳೆಯ ಸುದ್ದಿ. ಇದು ನಗರದಲ್ಲಿ ಇರುವುದರಿಂದ ಹಳದಿ ಸೂಪರ್ ಮಾರ್ಕೆಟ್ಗಳು, ಎಟಿಎಂಗಳು ಮತ್ತು ಸಿನಿಮಾ ಮಾಲ್ಗಳಿಗೆ ತುಂಬಾ ಹತ್ತಿರದಲ್ಲಿದೆ. ಶಾಲೆಗಳು ಮತ್ತು ಕಾಲೇಜುಗಳು ನಮಗೆ ತುಂಬಾ ಹತ್ತಿರದಲ್ಲಿವೆ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳು ಸಹ ನಮಗೆ ಹತ್ತಿರದಲ್ಲಿವೆ. ನಿಮ್ಮೆಲ್ಲರಿಗೂ ನನ್ನದೊಂದು ದೊಡ್ಡ ವಿನಂತಿ, ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಹ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಜನರು ವಿಡಿಯೋವನ್ನು ವೀಕ್ಷಿಸುತ್ತಿದ್ದಾರೆ, ಆದರೆ ಅವರು ಅದನ್ನು ಇಷ್ಟಪಡುವುದಿಲ್ಲ, ಅವರು ಚಾನಲ್ಗೆ ಚಂದಾದಾರರಾಗಿಲ್ಲ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಪ್ರತಿ ನಾನು ಮಾಡುವ ವಿಡಿಯೋ ನಿಮಗೆ ಅಧಿಸೂಚನೆಯಂತೆ ಬರುತ್ತದೆ. ಆದ್ದರಿಂದ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಅಧಿಸೂಚನೆಯನ್ನು ಆನ್ ಮಾಡಿ. ನೀವು ಈ ಸುಂದರವಾದ ಮನೆಯನ್ನು ಖರೀದಿಸಲು ಬಯಸಿದರೆ ಎಲ್ಲಾ ವಿವರಗಳು ವೆಬ್ಸೈಟ್ನಲ್ಲಿ ಲಭ್ಯವಿದೆ. ವೆಬ್ಸೈಟ್ ಪಟ್ಟಿಯ ಅಡಿಯಲ್ಲಿ ವಿವರಣೆ ಮತ್ತು ಕಾಮೆಂಟ್ ವಿಭಾಗವನ್ನು ನೋಡಿ.
ಇದರಂತೆ ನಾನು ನಿಮಗೆ ಕಡಿಮೆ ದರದಲ್ಲಿ ಮನೆಗಳನ್ನು ತರುವುದನ್ನು ಮುಂದುವರಿಸುತ್ತೇನೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನನ್ನ ಹೃದಯದ ಕೆಳಗಿನಿಂದ ಧನ್ಯವಾದಗಳು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.